ಜಾತಿ ಹೆಸರು ತೆಗೆಯುವಂತೆ ವೈದ್ಯಕೀಯ ಶಿಕ್ಷಣ ಸಚಿವ Sharanprakash Patil ಸೂಚನೆ ನೀಡಿದ್ದಾರೆ. ಈ ಕುರಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಜಾತಿ ಜನಗಣತಿ ಗೊಂದಲ ವಿಚಾರ, ಇದನ್ನ ಮುಖ್ಯಮಂತ್ರಿಗಳು ಆಯಾ ಸಚಿವರಿಗೆ ಈ ಬಗ್ಗೆ ಪರಿಶೀಲಿಸಲು ನಿರ್ದೇಶನ ನೀಡಿದ್ದಾರೆ. ಅನಾವಶ್ಯಕ ಜಾತಿ ಹೆಸರು ತೆಗೆಯಲು ಸೂಚಿಸಲಾಗಿದೆ. ಧರ್ಮ ಜಾತಿ ಯಾವುದು ಎಂದು ಸಮೀಕ್ಷೆ ವೇಳೆ ಕೇಳಲಾಗಿದೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ Sharanprakash Patil ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಜಾತಿ ಹೆಸರಿಸಿ ಸಮೀಕ್ಷೆ ನಡೆಸಲು ಸೂಚಿಸಲಾಗಿದೆ, ಸಮೀಕ್ಷೆ ಮತ್ತೆ ನಡೆಸುವ ಬಗ್ಗೆ ತೀರ್ಮಾನಿಸಲಾಗಿದೆ ಎಂದರು. ಇನ್ನು ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಇದ್ದೇ ಇರುತ್ತದೆ, ಸರಿಪಡಿಸುವ ಕಾರ್ಯ ನಡೆಯುತ್ತೆ, ವೈದ್ಯರನ್ನ ನೇಮಿಸುವ ಬಗ್ಗೆ ಆರೋಗ್ಯ ಸಚಿವರ ಜೊತೆ ಮಾತನಾಡುತ್ತೇನೆ ಎಂದು ಹೇಳಿದರು.
ಇವತ್ತು ಈಗ ಈಗ ಒಂದೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಎಚ್ ಒ ಡಿ ಜೊತೆ ಡಿಸ್ಕಸ್ ಮಾಡಿ ನಾನು ಇಲ್ಲಿ ಆಗು ಹೋಗುಗಳ ಬಗ್ಗೆ ಮತ್ತು ಇಲ್ಲೇನು ಮತ್ತು ಏನು ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸಲಿಕ್ಕೆ ಡಿಪಾರ್ಟ್ಮೆಂಟಿಂದ ಏನೇನು ಸಹಕಾರ ಕೊಡಬೇಕು ಅನ್ನೋದು ಕೂಡ ನಾವು ಈಗ ಒಂದು ರಿವ್ಯೂ ಮಾಡ್ತಾಯಿದ್ದೀನಿ. ಅದಾದಮೇಲೆ ಆಸ್ಪತ್ರೆ ಕೂಡ ವಿಸಿಟ್ ಮಾಡಿ ಇವತ್ತು ಮತ್ತೆ ಇನ್ನೊಂದು ನಮ್ಮ ಕ್ಯಾನ್ಸರ್ ಹಾಸ್ಪಿಟಲ್ ಕೆಲಸ ನಡೀತಾ ಇದೆ, ಅದನ್ನು ಕೂಡ ವೀಕ್ಷಣೆ ಮಾಡಬೇಕು ಅಂತ ಬಂದಿದ್ದೀನಿ.
ಸರ್, ಈಗ ವಿತ್ಡ್ರಾ ಮಾಡಿ ಸರ್, ಹೋಗಿ ಅಂದರೆ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಸ್ಟಾಫ್ನೆಲ್ಲ ವಿತ್ಡ್ರಾ ಮಾಡಿ ಈಗ ಮೆಡಿಕಲ್ ಸ್ಟಾಫ್ ಅಷ್ಟೇ ಉಳ್ಕೊಂಡಿದ್ದಾರೆ. ಲೋಡ್ ಮಾತ್ರ ಇದಕ್ಕೆ ಡಬಲ್ ಆಗ್ತಾ ಇದೆ ಎಕ್ಸ್ಟೆನ್ಷನ್ ಆದಂಗೂ.
ಈಗ ಅದಕ್ಕೇ ನಾನು ಆರೋಗ್ಯ ಸಚಿವರ ಜೊತೆನೂ ಮಾತಾಡಿದ್ದೀನಿ. ಅವರು ಯಾವುದ್ಯಾವುದು ನಮ್ಮ ಡಾಕ್ಟರ್ಸನ್ನು ವಿಡ್ರಾ ಮಾಡಿದಾರಲ್ಲ ಅವ್ರ ಇಲಾಖೆಯಿಂದ, ಅವರು ಕಾಂಟ್ರಾಕ್ಚುಯಲ್ ಬೇಸಿಸ್ ಮೇಲೆ ನಮಗೆ ಭರ್ತಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಆದರೆ
ಅವ್ರ ಇಲಾಖೆ ಪೋಸ್ಟ್ ಅದು.
ಸರ್, ಒಳಗುತ್ತಿಗೆ ಏಳನೇ ವೇತನ ಆಯೋಗ ಏನಾಯ್ತು ಸರ್?
ಒಳಗುತ್ತಿಗೆದು ಏಳನೇ ಏಳನೇ ವೇತನದ ಆಯೋಗ ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಬರೆದಿದ್ದೀವಿ. ಈಗ ಅವರಿಗೆ ಕಾಂಟ್ರಾಕ್ಚುಯಲ್ ಇರೋರಿಗೆ ನಾವು ಅಟ್ಲೀಸ್ಟ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅವ್ರ ಸ್ಯಾಲ್ರಿ ಹೈಕ್ ಮಾಡೋದಕ್ಕೆ ಪ್ರಸ್ತಾವನೆ ಕಳಿಸಿದ್ದೀವಿ.
ಸರ್, ಹಿಂದೆ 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 ಹೈಕೋರ್ಟಲ್ಲಿ ಇತ್ತು ಸರ್, ಹೈಕೋರ್ಟಲ್ಲಿ ಇತ್ತು ಅದು.
ಹೈಕೋರ್ಟಲ್ಲಿ ಇದ್ದಿದ್ದ ದಿನ ಅದು ಪರಿಶೀಲನೆಯಲ್ಲಿದೆ.
ಸರ್ ಜಿಲ್ಲಾಸ್ಪತ್ರೆ ಬೇರೆ ಮಾಡಬೇಕು ಅಂತ ಹೇಳಿ
ಸರ್, ಹಾಗಲ್ಲ ಸರ್, ಹಾಗಲ್ಲ. ಈಗ ಸರ್, ಈಗ
ಹಾಂ,
ಮೆಡಿಕಲ್ ಕಾಲೇಜಿಂದ
ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ ಇರೋರಿಗೆ ಹಂಡ್ರೆಡ್ ಪರ್ಸೆಂಟ್ ಮಾಡಿದಿರಿ.
ಏನು
ಆ,
ಏಳನೇ ವೇತನ ಆಯೋಗನ
ಹೈಕ್?
ಏಳನೇ ವೇತನ ಆಯೋಗ.
ಈಗ ಅದಕ್ಕೆ ನಮ್ಮ ಇಲಾಖೆ ಇಲಾಖೆ ವತಿಯಿಂದ ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಪ್ರಸ್ತಾವನೆ ಕಳಿಸ್ಬೇಕಾಗುತ್ತೆ.
ಈಗ ಹೊರಗಡೆ ಇಲ್ಲಿ ಹಾಸ್ಪಿಟಲ್ಗಳಲ್ಲಿ ಇರೋರಿಗೆ ಇನ್ನು ಇಪ್ಪತ್ತೈದು ಪರ್ಸೆಂಟ್ ಇದೆ.
ಆಗ ಕಳಿಸಿದ್ದೀವಿ. ಅದಕ್ಕೆ ಅವ್ರು ಇನ್ನೂ ಸಮಾಲೋಚನೆಯಲ್ಲಿದ್ದಾರೆ. ಅಟ್ಲೀಸ್ಟ್ ಟ್ವೆಂಟಿ ಫೈವ್ percent ಹೈಕನ್ನು ಮಾಡಬೇಕು ಅನ್ನೋದು ಸಮಾಲೋಚನೆ ನಡೀತಾ ಇದೆ.
ಸರ್ ಈಗ ಜಾತಿ
ಯಾವುದು?
ಮೆಡಿಕಲ್ ಕಾಲೇಜ್ ಜಿಲ್ಲಾಸ್ಪತ್ರೆ
ಮೆಗನ್ ಮೆಗನ್
ಇಲ್ಲ ನೋಡಿ, ನಾವು ಇನ್ನೊಂದು ಆಸ್ಪತ್ರೆ ಕಟ್ಟಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಇನ್ನೊಂದು ಇನ್ನೊಂದು ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆ
ಈಗ ಆಲ್ರೆಡಿ ಒಂದು ರನ್ನಿಂಗ್ ಹಾಸ್ಪಿ ಮೆಡಿಕಲ್ ಕಾಲೇಜ್ ಇರೋದ್ರಿಂದ ಇಲ್ಲಿ ನಾವು ಸಪ್ರೇಟ್ ಮಾಡೋದಕ್ಕೆ ಆಗೋದಿಲ್ಲ. ಇದು ಇನ್ನೊಂದು ಸಪ್ರೇಟ್ ಕಟ್ಟೋದಕ್ಕೆ ಬೇಕಿದ್ರೆ ಅವ್ರು ಆಲೋಚನೆ ಮಾಡ್ಬೋದು.
ಸರ್, ಮೆಗಾನಲ್ಲಿರೋ ಡಾಕ್ಟರ್ಗಳು ಎಲ್ಲ ಪ್ರೈವೇಟ್ ಕ್ಲಿನಿಕ್ ಅಥವಾ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಇರ್ತಾರೆ.
ಸರ್ ಜಾತಿ ಸರ್
ಅಲ್ಲಿ ಸರ್ವಿಸ್ ಕೊಡ್ಲಿಕ್ಕೆ ಪೇಷಂಟ್ ಸಿಗಲ್ಲ ಅನ್ನೋದು ಆರೋಪ ಇದೆ.
ಈಗ ನಾನು ಭಾಳ ಸ್ಪಷ್ಟವಾಗಿ ಒಂದು ಸರ್ಕ್ಯುಲರನ್ನು ಈಗಾಗಲೇ ಹಾಕಿದ್ದೀವಿ. ಯಾವುದೇ ಡಾಕ್ಟರ್ಸು ಮೆಗಾನ್ ಹಾಸ್ಪಿಟ್ಲಲ್ಲಾಗಲಿ ಅಥವಾ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ಸು ಸಾಯಂಕಾಲ ನಾಲ್ಕೂವರೆ ಗಂಟೆವರೆಗೆ ಪ್ರಾಕ್ಟೀಸ್ ಮಾಡೋಂಗಿಲ್ಲ.
ಸರ್, ಮೆಗ್ಗಾನ್ ಹಾಸ್ಪಿಟ್ಲಲ್ಲಿ ಇರುವಂಥ ಅವ್ಯವಸ್ಥೆಗಳು
ಏಕೆ ಕೇಳಿ, ದೇ ಅವರು ನಾಲ್ಕೂವರೆ ನಂತರನೇ ಪ್ರಾಕ್ಟೀಸ್ ಮಾಡ್ಬೋದು,
ಸರ್.
ಎರಡು ಪರೀಕ್ಷೆ ಮಾಡೋದು
ನಾಲ್ಕೂವರೆ ಒಳಗೆ ಅವ್ರು ಪ್ರಾಕ್ಟೀಸ್ ಮಾಡೋಂಗಿಲ್ಲ. ಅದು ಸ್ಟ್ರಿಕ್ಟಾಗಿ ಯಾರ್ಯಾರು ಮಾಡಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೋತಾರೆ.
ಸರ್ ಈಗ ಜಾತಿ ಗಣತಿ ಸರ್ ಈಗ ಜಾತಿ ಗಣತಿ ಬಗ್ಗೆ ಸಾಕಷ್ಟು ಆಕ್ಷೇಪ ವ್ಯಕ್ತಪಡುತ್ತೆ ಸಮೀಕ್ಷೆ ಬಗ್ಗೆ. ರಾಜ್ಯ ಸಚಿವ
ಅಂದ್ರೆ ಉಪಜಾತಿಗಳು.
ಹಾಂ,
ಸಂಪುಟದಲ್ಲೇ ಜಾತಿ ಸಮೀಕ್ಷೆ ಸಂಬಂಧಪಟ್ಟಂತೆ ಏನು ಕೈಗೊಂಡಿದ್ದೀರಾ ಅದಕ್ಕೆ?
ಏನು ನೋಡಿ, ಈಗ ಸಚಿವ ಸಂಪುಟ ಸಭೆಯಲ್ಲಿ ಏನಿದ್ರ ಬಗ್ಗೆ ಅಂತ ಏನು ಚರ್ಚೆ ಆಗಿಲ್ಲ. ಈಗಾಗಲೇ ಸಮೀಕ್ಷೆ ಮಾಡಬೇಕು ಅಂತ ತೀರ್ಮಾನ ಆಗಿದೆ. ಸಮೀಕ್ಷೆ ಆಗ್ತದೆ ಇಪ್ಪತ್ತೆರಡನೇ ತಾರೀಕು.
ಅಲ್ಲ, ಪ್ರತಿಯೊಂದು ಮುಂದೆನೂ ಕ್ರಿಶ್ಚಿಯನ್ ಅಂತ ಸೇರಿಸಿರೋದು ಈಗ ಸಾಕು
ಅಲ್ಲ, ಅದು ಅದು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕೆಲವೊಂದು ಸಚಿವರಿಗೆ ಅದನ್ನು ಪರಿಶೀಲನೆ ಮಾಡಿ ಯಾವುದು ಅನಾವಶ್ಯಕವಾಗಿ ಸೇರ್ಕೊಂಡಿವಿ ಅದು ತೆಗಿಲಿಕ್ಕೆ ಹೇಳಿದ್ದಾರೆ ಅಷ್ಟೆ.
ಏನು ವಿಡ್ರಾ ಮಾಡಿದ್ದಾರೆ,
ಸರ್, ಮೆಗ್ಗಾನ್ ಹಾಸ್ಪಿಟ್ಲ್
ಅಲ್ಲ, ಹೊಸದಾಗಿ ಇಲ್ದಿರೋ ಜಾತಿಗಳನ್ನ ಸೇರ್ಪಡೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕೇಳ್ಬರೋದು.
ಅದೇ ಅವರು ಏನು ಮಾಡಿದ್ದಾರೆ ಹಿಂದೆ, ಯಾರ್ಯಾರು ಏನೇನು ಬರ್ಸಿದ್ದಾರೆ ಅದು ಬರ್ಕೊಂಡಿದ್ದಾರೆ ಅವ್ರು.
ಸಬ್ ಕಮಿಟಿ ಮಾಡಿದ್ದಾರೆ.
ಯಾರು ಇವ್ರು ಸೇರಿಸಿ ಇಲಾಖಾ ಸೇರಿಸ್ತಕ್ಕಂಥದ್ದಲ್ಲ, ಹಾಗಾಗಿ ಸರ್ಕಾರ ಸೇರಿಸಿದ್ದಲ್ಲ, ಜನರು ಏನೇನು ಬರ್ಸಿದ್ದಾರೆ ಅದು ನಮೂದಾಗಿದೆ. ಅದು ಅನಾವಶ್ಯಕ ಇರೋದು ತೆಗಿಬೇಕು ಅಂತ ಅವರು ಗ್ರೂಪ್ ಆಫ್ ಮಿನಿಸ್ಟರ್ಸಿಗೆ ಅಪಾಯಿಂಟ್ ಮಾಡಿದ್ದಾರೆ. ಅವ್ರು ಪರಿಶೀಲನೆ ಮಾಡಿ ಯಾವುದು ಅನಾವಶ್ಯಕ ತೆಗಿತಾರೆ.
ಅಲ್ಲ, ಜಾತಿಯಲ್ಲಿ ಧರ್ಮನ ಯಾಕೆ ಸೇರಿಸ್ಬೇಕು ಅನ್ನೋದು ವಾದ ಸರ್. ಜಾತಿಯಲ್ಲಿ ಇದರಲ್ಲಿ ಸಮೀಕ್ಷೆಯಲ್ಲಿ ಧರ್ಮದನ್ನ ಮತ್ತೊಂದು ತಂದು ಸೇರ್ಸೋದು ಅದು ಯಾವ
ಇಲ್ಲ ಇಲ್ಲ ನೋಡಿ, ಅದು it is a form of process. ಅದು ಆ ಫಾರ್ಮಲ್ಲೇ ಎಲ್ಲ ಫ ಇನ್ಫಾರ್ಮೇಷನ್ ಕೇಳಬೇಕಾದ್ರೆ ಅವ್ರು ಕೇಳ್ತಾರೆ, ಧರ್ಮ ಯಾವುದು, ಜಾತಿ ಯಾವುದು, ಉಪಜಾತಿ ಯಾವುದು.
ಅಲ್ಲ, ಧರ್ಮದಲ್ಲಿ ಈಗ ಕ್ರಿಶ್ಚಿಯನ್ನು, ಮಾದಿಗ, ಕ್ರಿಶ್ಚಿಯನ್ ಅದನ್ನೆಲ್ಲ ಯಾಕೆ ಸೇರಿಸ್ಬೇಕು ಅನ್ನೋದು.
ಅಲ್ಲ, ಹಾಗಾಗಿ ಅವ್ರು ಇವ್ರು ಸೇರಿಸಿಲ್ಲ, ಇಲಾಖಾ ಸೇರಿಸಿಲ್ಲ. ಅದು ಒಂದು ತಪ್ಪು ಮಾಹಿತಿ ಏನು ಹೋಗ್ತಾ ಇದೆ ಅಂದರೆ, ಇದು ಸರ್ಕಾರ ಸೇರಿಸಿಲ್ಲ. ಅವರು ಹಿಂದೆ ಸಮೀಕ್ಷೆ ನಡೆದಾಗ ಕೆಲವು ಜನ ಆ ರೀತಿ ಬರ್ಸಿದ್ದಾರೆ, ಹಾಗೆ ಬರ್ಸಿದ್ದನ್ನು ನಮೂದಾಗಿದೆ. ಅದಕ್ಕೆ ಅದು ಅನಾವಶ್ಯಕವಾಗಿರ್ತಕ್ಕಂಥ ಅದೇ ಧರ್ಮ.
ಅಲ್ಲ, ಧರ್ಮ ಜಾತಿ ಬಿಟ್ಟೋದ್ಮೇಲೆ ಧರ್ಮನ ಯಾಕೆ ಇಲ್ಲಿಗೆ ತರ್ತಿರೋ, ಜಾತಿಗೆ ಯಾಕೆ ಬರ್ತಾರೆ ಅಂತ.
ಅಲ್ಲ ಅಲ್ಲ ಅದಕ್ಕೆ ಅದಕ್ಕೇನೆ ಕೆಲವೊಂದು ಜನ ಬರ್ಸಿರೋದು ಅಲ್ಲಿ ನಮೂದಾಗಿರೋದ್ರಿಂದ ಅನಾವ.